ದಲಿತ ಸಾಹಿತ್ಯ ಸಮ್ಮೇಳನದ ಕರಪತ್ರ ಬಿಡುಗಡೆ ಮಾಡುವ ಮೂಲಕ ಪ್ರಚಾರಾಂದೋಲನಕ್ಕೆ ಚಾಲನೆ. ಪಟ್ಟಣದ ಗಚ್ಚಿನ ಮಠದ ಆವರಣದಲ್ಲಿ ಸೋಮವಾರ ಸಂಜೆ ಶ್ರೀವರ ರುದ್ರಮುನಿ ಶಿವಾಚಾರ್ಯರ ಅಮೃತಹಸ್ತದಿಂದ ಡಿಸೆಂಬರ್ ಮಾಹೆಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕಿನಂದು ರಾಯಚೂರಿನಲ್ಲಿ ನಡೆಯಲಿರುವ ದಲಿತ ಸಾಹಿತ್ಯ ಪರಿಷತ್ತಿನ ಹನ್ನೊಂದನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಕರಪತ್ರಗಳನ್ನು ಬಿಡುಗಡೆಗೊಳಿಸಿ ಪ್ರಚಾರಾಂದೋಲನಕ್ಕೆ ಚಾಲನೆ ನೀಡಿದರು. ಕರಪತ್ರ ಬಿಡುಗಡೆಗೊಳಿಸಿದ ನಂತರ ದಲಿತ ಸಾಹಿತ್ಯದ ಕುರಿತು ದಲಿತ ಹಿರಿಯ ಸಾಹಿತಿ ಸಿ ದಾನಪ್ಪ ನೀಲೋಗಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ದೊಡ್ಡಪ್ಪ ಮುರಾರಿಯವರು ಮಾತನಾಡಿದರು. ನಂತರ ಮಾತನಾಡಿದ ಪರಿಷತ್ತಿನ ಮಸ್ಕಿ ತಾಲೂಕಾಧ್ಯಕ್ಷ ನಾಗೇಶ ಜಂಗಮರಹಳ್ಳಿ, ಕಾರ್ಯಕ್ರಮಕ್ಕೆ ಜಿಲ್ಲೆಯ ಸಮಸ್ತ ಸಾಹಿತ್ಯ ಪ್ರೇಮಿಗಳು ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಸಾಹಿತಿ ಅಬ್ದುಲ್ ಗನಿ ಮಸ್ಕಿ, ನಿವೃತ್ತ ಶಿಕ್ಷಕರಾದ ರಾಮನಗೌಡ ಬಿರಾದಾರ್, ಹನುಮಂತ ನಾಯಕ ರಂಗಾಪೂರು, ಹನುಮಂತಪ್ಪ ಚಿಕ್ಕಕಡಬೂರು, ಸಿದ್ದಪ್ಪ ಸಳ್ಳೇದ್ ಉದ್ಬಾಳ, ಯಮನೂರಪ್ಪ ಬೇರ್ಗಿ, ರವಿಕುಮಾರ್ ಪರಾಪುರ, ಸೋಮನಾಥ ಜಿನ್ನಾಪೂರು, ಶಾಂತಪ್ಪ ಸೋಮನಮರಡಿ ನಗನೂರು, ಮುದುಕಪ್ಪ ಪರಾಪೂರು, ಮೌನೇಶ ಚಿಕ್ಕಕಡಬೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಸುರೇಶ ಬಳಗಾನೂರು.
ನಾವು ಕಂಡಂತೆ ಸಾಹಿತ್ಯದಲ್ಲಿ ಹಲವಾರು ಪ್ರಕಾರಗಳಿದ್ದಾವೆ. ಆದರೆ ದಲಿತ ಸಾಹಿತ್ಯಕ್ಕೆ ಸಾಹಿತ್ಯ ಹ್ಯಾಕೆ ಹುಟ್ಟಿತು ಅಂತಂದರೆ, ತುಳಿತಕ್ಕೊಳಗಾದಂತಹ ವ್ಯಕ್ತಿ ಮೇಲಕ್ಕೆ ಬರುವಂಥ ಪರಿಸ್ಥಿತಿಯನ್ನು ನಾವು ಕಾಣಬೇಕಾಗಿದೆ ಇವತ್ತಿನ ದಿನಮಾನಗಳಲ್ಲಿ. ಅಂತಹ ಪರಿಸ್ಥಿತಿಯನ್ನು, ಅಂತಹ ವ್ಯವಸ್ಥೆಯನ್ನು ದಲಿತ ಸಾಹಿತ್ಯ ಪರಿಷತ್ತು ಮಾಡ್ತಾ ಇರೋದು ಅತ್ಯಂತ ಶ್ಲಾ ಶ್ಲಾಘನೀಯವಾದಂತಹ ಕಾರ್ಯ. ಈ ಕಾರ್ಯ ನಿರಂತರವಾಗಿ ನಡೀಲಿ, ಸಮ್ಮೇಳನ ಯಶಸ್ವಿಯಾಗಿ ನಡೀಲಿ, ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸಿ.
ದಲಿತ ಹೋರಾಟಗಾರರು ದೊಡ್ಡಪ್ಪ ಅವರು ಒಂದೆರಡು ಮಾತಾಡ್ತಾರೆ. ಮಾತಾಡಿ ಮಾತಾಡಿ.